Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಚಕ್ಕುಲಿ ಮಾಡಿ ತೋರಿಸ್ತಾ ಇದ್ದೆ. ನೋಡಿ, ಅದಕ್ಕೆ ಬೇಕಾದ್ದು ಒಂದು ಸೇರು ಅಕ್ಕಿ, ಒಂದು ಸೇರು ಅಕ್ಕಿಗೆ ಒಂದು ಪಾವು ಉದ್ದು, ಒಂದು ತೆಂಗಿನಕಾಯಿ, ಇದಿಷ್ಟೇ ಬೇಕಾಗ್ತದೆ. ಕಾಯನ್ನು ಅಲ್ಲ, ಅಕ್ಕಿ ನೆನೆಸಿ ಮಿಕ್ಸಿಯಲ್ಲಿ ಹೊಡಿ ಮಾಡಿ ಇಟ್ಕೊಂಡಿದೆ ನೋಡಿ ಅಕ್ಕಿ. ಹಾಗೆ ಉದ್ದು ಹುರಿದು ಅದನ್ನು ಹೊಡಿ ಮಾಡಿ ಇಟ್ಕೊಂಡಿದೆ. ಇಲ್ಲಿ ಒಂದು ಚೇಂಜ್ ಅಂತ ಅಂದರೆ, ಅಕ್ಕಿ ನೋಡಿ ನಾವು ಹಿಟ್ಟು ಮಾಡ್ಕೊಳ್ತೇವಲ್ಲ, ನಾವು ಅಂಗಡಿ ಅಕ್ಕಿ ತರುವುದಿಲ್ಲ, ನಾನು ಮಿಕ್ಸಿಯಲ್ಲೇ ಮಾಡಿ ಇಟ್ಕೊಂಡು ಹೊಡಿ ಒಂದು ಸೇರು ಅಕ್ಕಿ. ಈ ಅಕ್ಕಿ ಹೊಡಿ ಮಾಡಿ ಇಟ್ಕೊಂಡು ನೋಡಿ ಚೂರು ಹುರ್ಕಣಕ ನೋಡಿ, ಹೀಗೆ ರಂಗೋಲಿ ಬರುವಷ್ಟು ನೋಡಿ, ಹೀಗೆ ರಂಗೋಲಿ ಬರುವಷ್ಟು ಹುರ್ಕೊಳ್ಬೇಕು ಫ್ರೆಂಡ್ಸ್ ಅಕ್ಕಿಯನ್ನು, ಅಕ್ಕಿ ಹಿಟ್ಟನ್ನು ಹಾಗೆ ಹುರ್ಕೊಂಡ ಅಕ್ಕಿ ಹಿಟ್ಟು. ಇದನ್ನೀಗ ಇನ್ನು ಮುಂದೆ ಎಂತ ಮಾಡೋದಂತ ತೋರಿಸ್ತೆ ಫ್ರೆಂಡ್ಸ್. 2 ಲೋಟ ನೀರು ಇಟ್ಕೊಂಡಿದೆ ಇಲ್ಲಿ ಕುದಿಗೆ, ರುಚಿ ತಕ್ಕಷ್ಟು ಉಪ್ಪು. ಫ್ರೆಂಡ್ಸ್, ಎರಡು ಲೋಟ ನೀರಿಗೆ ಈಗ ಈ ಅಕ್ಕಿ ಹಿಟ್ಟು ಹಾಕೊಂಬ. ಎರಡಾಯ್ತಲ್ಲ, ಈಗ 3 ಹಾಕೊಂಡೆ. ನೋಡಿ ಫ್ರೆಂಡ್ಸ್, ಇನ್ನೊಂದು ಹಾಕಂತ ಇದ್ದೆ ನೋಡಿ ಒಂಚೂರು. ನೋಡಿ ಫ್ರೆಂಡ್ಸ್, 4 ಲೋಟ ಹಾಕಿ ಪುನಃ ಇಷ್ಟು ಹಾಕೊಂಡೆ, ಒಂದು ಅರ್ಧ ಲೋಟಕ್ಕಿಂತ ಒಂಚೂರು ಜಾಸ್ತಿ. ಫ್ರೆಂಡ್ಸ್, ಈ ಕಾಯಿ ಅರ್ಧ ಕಾಯಿ ಹಾಕೊಂಬ, ಉದ್ದಿನ ಹಿಟ್ಟು ಹಾಕೊಂಬ. ಇದನ್ನೆಲ್ಲ ಸರಿ ಮಿಕ್ಸ್ ಮಾಡ್ಕೊಂಬ ಒಂದ್ಸಲ. ಎಲ್ಲ ಚೂರು ಚೂರೇ ಮಿಕ್ಸ್ ಮಾಡುವ ಒಂದ್ಸಲ. ಫ್ರೆಂಡ್ಸ್, ಇದನ್ನೆಲ್ಲ ಇಟ್ಕೊಂಬ. ಹಾಗೆ ಒಂದ್ಸಲ ಎಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಡ ಚೂರು ಚೂರೇ. ಹಾಗೆ ಬಿಸಿನೀರು ಹೆಚ್ಚು ಬೇಕಾಗೋದಿಲ್ಲ ಫ್ರೆಂಡ್ಸ್, ಯಾಕಂದರೆ ಕಾಯಿ ಅರ್ಧದ್ರು ಸಹ ನೀರು ಪಸೆ ಇರುತ್ತಲ್ಲ, ನೋಡಿಕೊಂಡೇ ನೀರು ಹಾಕಬೇಕು. ಒಂದೊಂದೇ ಉಂಡೆ ತಕ್ಕೊಂಬ ನಾವು ಅದರೊಳಗೆ ತುಂಬಿಸೋಕೆ ಚಕ್ಲಿ ಇದಕ್ಕೆ ಮುಚ್ಚಿಟ್ಕೊಂಡು ಬಿಡುವ ಹೀಗೆ. ಹೀಗೆ ಸಮ ಕಲಿಸ್ಕೊಂಡು ಇನ್ನೊಂದ್ಸಲ. ಇದನ್ನು ಇದರೊಳಗೆ ಹಾಕೊಂಬ.
ನೋಡಿ ಫ್ರೆಂಡ್ಸ್, ಹೀಗೆ ಹೊತ್ಕೊಂಬ. ನೋಡಿ ಫ್ರೆಂಡ್ಸ್, ಹೀಗೆ ನೋಡಿ, ಕಟ್ಟಾಗೋದೇ ಇಲ್ಲ ಈ ಚಕ್ಲಿ ಈ ಥರ ಮಾಡಿದರೆ. ನೋಡಿ, ಎಷ್ಟು ಆದರೂ ಕಟ್ಟಾಗೋದು, ನಾವೇ ಕಟ್ ಮಾಡಬೇಕು. ನೋಡಿ ಫ್ರೆಂಡ್ಸ್, ಎಣ್ಣೆ ಬಿಸಿ ಆಯಿತು, ಹಾಕೊಂಬ. ನೋಡಿ ಫ್ರೆಂಡ್ಸ್, ಆಗಿದೆ, ತೆಗೆಯುವ. ನೋಡಿ ಫ್ರೆಂಡ್ಸ್, ಎಷ್ಟು ರುಚಿಯಾದ ಚಕ್ಲಿ ರೆಡಿ ಆಗಿದೆ ನೋಡಿ. ಗರಿ ಗರಿಯಾಗಿ ಹೈ ಕ್ಲಾಸ್ ಆಗಿದೆ ನೋಡಿ, ಒಳ್ಳೆ ಕ್ರಿಸ್ಪಿಯಾಗಿ ಹೈ ಕ್ಲಾಸ್ ಆಗಿದೆ. ಮತ್ತು ಕಟ್ಟು ಸಾಗಲಿ ನೋಡಿ, ನಮಗೆ ಮಾಡೋಕ್ಕೂ ಸುಲಭ. ಕಟ್ ಕಟ್ಟಾಗ್ತಾ ಇದ್ದರೆ ಅದನ್ನು ಪುನಃ ಜಾಯಿಂಟ್ ಮಾಡೋದು ಅದೆಲ್ಲ ಕಷ್ಟ, ಇದೇನಾಗೋದಿಲ್ಲ. ಮತ್ತು ನೋಡಿ, ಮತ್ತೆ ಎಂಥ ಬೆಣ್ಣೆ ತುಪ್ಪ ಎಂತ ಹಾಕಲಿಲ್ಲ, ಬರೀ ಒಂದು ಕಾಯಿ ಮಾತ್ರ ಹಾಕಿದ್ದು. ಹೈ ಕ್ಲಾಸ್ ಆಗಿದೆ. ಕಲರ್ ಒಂಚೂರು ಅದು ನಾನು ಚೂರು ಉದ್ದು ಹುರಿದ್ರೆ ಹೆಚ್ಚಾಯ್ತೇನೋ, ಇಲ್ಲದ್ರೆ ಒಳ್ಳೆ ಕಲರ್ ಸಹ ಬರ್ತದೆ, ಇನ್ನೂ ಒಳ್ಳೆ ಕಲರ್ ಇರುತ್ತೆ. ಹಾಗೆ ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರಲೇಬೇಡಿ. Thank you.